ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿರಿ ಸರ್.
ಸರ್, ಇದು ಆಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ ಸರ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಈಗ 18 ವರ್ಷದ ನೋಡಿರಿ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಈಗ ನಾವು ನಾಲ್ಕನೇದಾರು ರೀ.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಸರ, ಪೇಪರ್ಸ್ ಅದಾವೆ ರೀ. ಅದು ಹೆಸರ್ಲೆ ಹಾಕೋತ್ ಒಂದು ಡೌಟ್ ರೀ. ಅದು ಒಟ್ಟು ಬಾಂಡ್ ಮ್ಯಾಗ ಕೊಡ್ತೇನೆ ರೀ ಗಾಡಿ ರೀ.
ರನ್ನಿಂಗ್ ಇದೆಯಾ, ಲ್ಯಾಪ್ಸ್ ಇದೆಯಾ ಇನ್ಶೂರೆನ್ಸ್ ಎಲ್ಲ?
ಇನ್ಶೂರೆನ್ಸ್ ಅವೆಲ್ಲ ಡ್ಯೂ ಅದಾವೆ ರೀ.
ಡ್ಯೂ ಇದೆ, ಅದು ಹಂಗೆ ಕೊಡ್ತೀರಲ್ಲ?
ಹ್ಞೂ, ಹಾಂ, ಗಾಡಿ ಈಗ ಪೇಪರ್ಸ್ ಅದಾವೆ ರೀ. ಈಗ ಅದ್ರ ಮಾಲಕ್ ಇದ್ದವ ನಾವು ಬಾಂಡ್ ಸರ, ನಾವು ಇಟ್ಟಿದ್ದನ್ನ ಬಾಂಡ್ ಮ್ಯಾಗ ಹೊಡೆದೇವ್ ರೀ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಈಗ 100 ರೂಪಾಯಿ ಬಾಂಡ್ ಮ್ಯಾಗ ಹೊಡೆದೇವ್ ರೀ. ಈಗ ಅದನ್ನು ಬಾಂಡ್ ಮೇಲೆ ಕೊಟ್ಟು ಬಿಡ್ತೇನೆ ರೀ ಗಾಡಿ ರೀ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಹಾಂ, ಟೈರ್ ಕಂಡೀಷನ್ ಅದಾವೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 30ರ ತನಕ ಕೊಡ್ತೈತೆ ರೀ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಐತ್ರಿ.
ಸ್ವಲ್ಪ ರೆಸ್ಟ್ ಇರೋದಲ್ಲ ಗಾಡಿ, ರೆಸ್ಟು ಡೆಂಟ್ ಐತೆ ಸ್ವಲ್ಪ?
ಏನು ರೀ ಸರ್?
ಡೆಂಟ್ ಇದೆಯಲ್ಲ ಗಾಡಿ?
ಹಾಂ, ಗಾಡಿ ಪ್ಯಾಚರ್ಕ್ ಐತ್ರಿ ಸರ.
ಪ್ಯಾಚ್ ವರ್ಕ್ ಐತೆ?
ಹಾಂ, ಪ್ಯಾಚರ್ಕ್ ಮಾಡಿಸ್ಬೇಕು ರೀ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಚೆನ್ನಾಗಿದೆ ಸರ. ಗೇರ್ ಬಾಕ್ಸ್ ಕೆಲಸ ಮಾಡ್ಸೀವಿ, ಇಂಜನ್ ಕೆಲಸ ಮಾಡ್ಸೀವಿ.
ಹ್ಞೂ ಹ್ಞೂ
ಈಗ ಮಾಡಿಸಿ ಒಂದು 8 ತಿಂಗ್ಳು ಆತು ರೀ ಸರ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಗಾಡಿ ಲೊಕೇಶನ್ ರಾಮದುರ್ಗ ತಾಲೂಕು ಸೂರ್ಯಬನ್ ರೀ ಸರ್.
ರಾಮದುರ್ಗ ತಾಲೂಕು?
ರಾಮದುರ್ಗ ತಾಲೂಕು ಸೂರ್ಯಬನ್ ರೀ, ಬೆಳಗಾವಿ ಜಿಲ್ಲಾ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ರೇಟು ನಾ 35,000 ಹೇಳ್ತೇನೆ ರೀ ಸರ್.
35,000?
ಹಾಂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಒಂದು 30ರ ತನಕ ಕೊಡ್ತೀನಿ ರೀ.
30,000?
ಹಾಂ ರೀ.
ಮಾಡೋದೆಷ್ಟು ಗಾಡಿ ಇದು?
ಮಾಡಲ್ 18 ವರ್ಷದ್ದು ರೀ ಸರ್ ಅದು.
18 ಮಾಡಲಾ?
RC card. ಹಾಂ, 18 ವರ್ಷದ್ದು ರೀ. ಬಾಂಡ್ ಮೇಲೆ ಹೊಡ್ಯಾತೇವೆ ರೀ ನಾವು.
ಹ್ಞೂ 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 18 ವರ್ಷ ಆಗಿದೆ ಗಾಡಿ.
ಹಾಂ, ಬಾಂಡ್ ಮ್ಯಾಗ ರೀ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 30,000ಕ್ಕೆ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೇವೆ ರೀ ಸರ್, 30,000 ತನಕ ರೀ.